ಹೋಗ್ತ್ರ ಎಲ್ಲಾರು ಜೀಪ ಆ ಟಿ ಸಿಗೆ ಎಷ್ಟು ಮಂದಿ ಇದಾರ ಅವರೆಲ್ಲ ಅಲ್ಲಿ ಹೋಗ್ಬೇಕಂದ್ರ ಇಬ್ಬರ ಕಡಿಮೆ ಇದ್ರ ಮತ್ತೆ ಮುಗಿದೋತ ಡೇಟ. ಅವ್ರನ್ನು ಕರ್ಕೊಂಬರಿ ಅವ್ರು ಎಲ್ದಾರ ಅಂತ ಅವ್ರು ಹೇಳ್ದ. ಹೋದಾಗ ಅಲ್ಲಿ ಅವ್ರ ಆಶೀರ್ವಾಚನ ಪಡ್ಕೊಂಡ ಆಮ್ಯಾಗ ಟಿ ಸಿ ಒಂದ್ ಹದಿನೈದು ದಿವಸ ನಂತರ ಬಂದು ಕೊಡ್ತೀವಿ. ಈಗ ಯಾರಲ್ಲ ಯಾರ ಮನೆಗೆ ಹೋಗಿದ್ರಿ ನೀವ? ಈಗ ಟಿ ಸಿ ಕೂತ ಎಲ್ಲಾರ ಹೋಗಿರಿ ಯಾರ ಮನೆಗೆ? ಯಾರ ಮನೆಗೆ ಹೋಗಿಲ್ಲ ನೀವು. ಡೈರೆಕ್ಟರ್ ಹೇಳಿದ್ರಿ, ಫೋನ್ ಮಾಡಿ ಹೇಳಿರ್ಬೋದು ಅಥವಾ ಅವ್ರಿಗೆ ಗೊತ್ತಿತ್ತು ನಿಮ್ಗೆ. ಸುಮಾರು ಐದಾರು ಟಿ ಸಿಗಳನ್ನ ಹಾಕಿದ್ದಾರೆ. ಈ ವ್ಯವಸ್ಥೆ ಮುಂದುವರಿಬೇಕು. ಇದು ಮುಂದುವರಿಬೇಕಾದ್ರೆ ಈ ಹೊಸ ಪ್ಯಾನಲ್ ಬರಲೇಬೇಕು. ಮತ್ತೆ ಇಲ್ಲಾಂದ್ರೆ ಅದೇ ಹಳೆ ಹಾಡ, ಅದೇ ಮತ್ತೆ ಅದೇ ರಾಗ ಹಂಗೆ ಆಗ್ತೈತೆ. ಈಗಾಗಲೇ ಅದನ್ನ ನೋಡಿರಿ ನೀವು, ಸುಮಾರು ಮೂವತ್ತು ವರ್ಷಗಳ ಕತ್ತಿ ಕುಟುಂಬದಲ್ಲಿ ಯಾವ ರೀತಿ ಅದು ಆಡಳಿತ ವೈಖರಿ ಇತ್ತು, ಅದು ಬದಲಾವಣೆ ಆಗ್ಬೇಕು. ಯಾಕೆ ನಿಮ್ಮಿಂದ ಆಯ್ಕೆ ಆಗಿ ಹೋಗಿದ್ದಾರೆ ಇವರೆಲ್ಲ. ಇವ್ರೇನ್ ನೇರವಾಗಿ ಹೋಗಿ ಏನ್ ಚೇರ್ಮನ್ ಕೂತಿಲ್ಲ, ನಿಮ್ಮ ಮತಗಳ ಮೂಲಕ ಡೈರೆಕ್ಟರ್ ಆಗಿದ್ದಾರೆ, ಚೇರ್ಮನ್ ಆಗಿದ್ದಾರೆ, ಉಪಾಧ್ಯಕ್ಷ ಆಗಿದ್ದಾರೆ. ಅವ್ರಿಗೆ ನಿಮ್ ಬಗ್ಗೆ ಕಾಳಜಿ ಇರಬೇಕು, ನಿಮ್ ಬಗ್ಗೆ ಅನುಕಂಪ ಇರ್ಬೇಕು. ಬರೀ ಒಂದು ಹದಿನೈದು ದಿವಸ ನಾವು ಒಂದ್ ನೀರು ಕೊಡದೇ ಇದ್ರೆ ಬೆಳಗ್ಗೆ ಏನಾಗ್ತೈತೆ ಅನ್ನೋದು ನಿಮಗ್ ಗೊತ್ತಾದ. ಮೇಲ್ಗಡೆ ಅವ್ರು ಕೂತಾರೋ ಹದಿನೈದು ತಿಂಗಳಂದ್ರೆ ಅವ್ರಿಗೇನು ಅಂತ ಫರ್ಕ್ ಏನ್ ಬೀಳುದಿಲ್ಲ, ವ್ಯತ್ಯಾಸ ಏನ ಆಗುದಿಲ್ಲ. ಅದಕ್ಕಾಗಿ ಅವರು ಬಹಳಷ್ಟ ಹೇಳಿದಾರ. ಯಾಕಂದ್ರೆ ಭಾಷೆನಿಂದನೇ ಮೂವತ್ತು ವರ್ಷ ಹಳ್ಯಾರ ನಿಮ್ನೆಲ್ಲ ಕಿವ್ಯಾಗ ಬರೀ ಭಾಷೆನೇ ಬಿಡುದು, ಗಾಳಿ ಬಿಟ್ಟಂಗ ಗುಯ್ ಅಂತ ಬಿಟ್ರ ಆ ಹೋರಿ ಹಂಗ ಕಾಲ್ ಮ್ಯಾಗ ಮಾಡ್ತೈತಿ, ಹಂಗಾಗೈತಿ. ಈಗ ಒಟ್ಟ ಗಾಳಿನ ಬಿಡುದು ಎಲೆಕ್ಷನ್ ಬಂದಾಗ ಗಾಳಿ ಬಿಡುದು, ಆರಿಸ್ಬಿಡುದು, ಗಾಳಿ ಬಿಡುದು. ಈ ಸಲ ಗಾಳಿ ನಡಿಬಾರ್ದು. ಈಗಾಗಲೇ ಅಪ್ಪ ಪ್ರಚಾರ ಮಾಡತ್ತಾರ ಅವ್ರು, ಅದನ್ನ ಹೇಳತ್ತೀರಿ. ಇದಕ್ಕೆ ಬಂದಾಗ ನಮ್ಗೆ ಅಲ್ಲೇನೋ ಪಂಪ್ ಹಾಕಿದಾರಂತ, ಅದಕ್ಕೆ ಬಂದ್ರೆ ಮೀಟರ್ ಹಾಕ್ತಾರಂತ, ಅದಕ್ಕೆ ಹೋಗ್ ತೆಗಸ್ತಾರಂತ, ಅದನ್ನೆಲ್ಲ ಮಾಡಕ್ ನಾವು ಸುಧಾರಣೆ ಮಾಡಕ್ ಬಂದೀವಿ. ನಾವು ರೈತರಿಗೆ ತೊಂದರೆ ಕೊಡ್ದಾಗಿರ ನಾವು ಟಿ ಸಿ ರೋಡ್ ಕೊಡ್ತಿದ್ವಿ, ನಮ್ಮ ಮನೆಗೆ ಬರ್ಲಿ ಆಮ್ಯಾಗ ಯಾರು ನೋಡಿ ಕೊಡ್ತೀವಿ ಅಂತ ಹೇಳ್ತಿದ್ವಿ. ನಾವು ನೋಡಿಯಲ್ಲ ಯಾರು ಟಿ ಸಿ ಹೋದಾರೋ ಎದಕ್ ಹೋದ್ರು ಗೊತ್ತೇ ಇಲ್ಲ. ಅವಶ್ಯಕತೆ ಐತಿ ಕೊಡೋದು. ನಮಗೂ ಹಂಗ ಮಾಡ್ಬೇಕಿತ್ತಂದ್ರ ನಾವು ಏ ಬರ್ಲ ಊರವರೆಲ್ಲ ನಮ್ಗೆಲ್ಲ ಬಂದ್ ರಿಕ್ವೆಸ್ಟ್ ಮಾಡ್ಲಿ ಕೊಡ್ತೀವಿ ಅಂತ ಹೇಳಿದ್ ಹಂಗ ಮಾಡ್ಲಿಕ್ಕೆಲ್ಲ ಮುಂದೆ ಕೂಡ ನಾವೇ ಹಂಗ ಮಾಡಿದ್ರ ನಿಮ್ ಪರವಾಗಿ ಇರ್ತೀವಿ. ಮತ್ತ ಇನ್ನೊಂದು ಬಹಳ ದೊಡ್ಡ.